ಇವತ್ತು ಭಾಲ್ಕಿಯಲ್ಲಿ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಂತಂದರೆ, ನಮ್ಮ ಯುವ ಕ್ರಾಂತಿ ಸಂಘಟನೆ ವತಿಯಿಂದ ಇವತ್ತು ಭಾಲ್ಕಿ ಪುರಸಭೆಯಲ್ಲಿ ವ್ಯಾಪಕವಾದಂಥ ಭ್ರಷ್ಟಾಚಾರ ನಡೆಯುತ್ತಿದೆ. ಅದರ ಪ್ರಯುಕ್ತವಾಗಿ ಭ್ರಷ್ಟಾಚಾರ ನಡೆಸಿರುವಂಥ ಪುರಸಭೆ ಮುಖ್ಯಾಧಿಕಾರಿಗಳಾದಂಥ ಶ್ರೀ ಸಂಗಮೇಶ್ ಕಾರ್ಬಾರಿಯವರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ನಾವು ಯುವ ಕ್ರಾಂತಿ ಸಂಘಟನೆಯಿಂದ ಒತ್ತಾಯಿಸುತ್ತೇವೆ. ಇವತ್ತು ಭಾಲ್ಕಿ ನಗರದ ಪುರಸಭೆ ಕಚೇರಿಗೆ ನಾವು ಜನರು, ಸಾರ್ವಜನಿಕರು ನಾವೆಲ್ಲ ಭೇಟಿ ಕೊಟ್ಟಾಗ ದುಡ್ಡಿಲ್ಲದೆ ಯಾವುದೇ ಕೆಲಸಗಳು ಆಗುತ್ತಿಲ್ಲ. ಭಾಲ್ಕಿ ನಗರದ ಹಳೆ ಪಟ್ಟಣಗಳಲ್ಲಿ ಖಾತಾ ಒಂದೋ ಎರಡು ಕೊಡ್ಬೋದಷ್ಟೇ. ಆದರೆ ಇವತ್ತು ಭಾಲ್ಕಿ ನಗರದಲ್ಲಿ ನಕಲಿ ಖಾತೆಗಳನ್ನು ಸೃಷ್ಟಿಸಿ NA layout ಇಲ್ಲದೆ ಒಂದೊಂದು ಹೆಸರಿಗೆ 40, 50, 20, 30 ಹೀಗೆ ಖಾತೆಗಳನ್ನು ಹಣ ಪಡೆದು ಕೊಡ್ತಿದ್ದಾರೆ. ಒಂದು ಖಾತೆಗೆ 20,000ದಿಂದ 40,000ದವರೆಗೆ ಹಣ ಪಡೆದು ಯಾವುದೇ ದಾಖಲಾತಿಗಳಿಲ್ಲದೆ ನಕಲಿ ದಾಖಲಾತಿಗಳನ್ನು ಸೃಷ್ಟಿಸಿ ಖಾತೆಗಳನ್ನು ಸೃಷ್ಟಿಸುತ್ತಾರೆ. ಇದರ ಬಗ್ಗೆ ಒಂದು ಬಹಳ ದೊಡ್ಡ ಭ್ರಷ್ಟಾಚಾರ ಇದರಲ್ಲಿ CO ಅವರು ಭಾಗಿಯಾಗಿದ್ದಾರೆ ಅಂತ ನಾನು ಹೇಳಲು ಬಯಸುತ್ತೇನೆ. ಅದೇ ರೀತಿಯಾಗಿ ಕಸ ವಿಲೇವಾರಿ ಟೆಂಡರ್ 1 ಕೋಟಿ 65 ಲಕ್ಷ ರೂಪಾಯಿ ಬಂದಿದೆ. ಆ ದುಡ್ಡು ಯಾವುದೇ ಟೆಂಡರ್ ಮಾಡದೆ ಪುರಸಭೆ ಅಧಿಕಾರಿಗಳು ತಮಗೆ ಬೇಕಾದಂಥವ್ರಿಗೆ ಮನಸ್ಸಿಗೆ ಬಂದಂತೆ ಜನರಿಗೆ ಕೊಟ್ಟು ಅದರಲ್ಲೂ ಸಹ ಬಹಳ ದೊಡ್ಡ ಭ್ರಷ್ಟಾಚಾರ ಮಾಡಿದ್ದಾರೆ. ಅಲ್ಲಿ ಬಹಳ ಹಣ ಲಪ್ತಾಯಿಸಿದ್ದಾರೆ ಅಂತ ನಾನು ಹೇಳಲು ಬಯಸುತ್ತೇನೆ. ಅದೇ ರೀತಿಯಾಗಿ ಇವತ್ತು ಕಸ ವಿಲೇವಾರಿಗಾಗಿ ಮನೆ ಮನೆಗೆ ಬಕೆಟ್ ಕೊಡೋದು, ಒಂದು ಬಕೆಟ್ 70ರಿಂದ 80 ರೂಪಾಯಿ ಒಂದು ಬಕೆಟ್ ಸಿಗುತ್ತದೆ. ಆದರೆ ಇವರು ಒಂದು ಬಕೆಟಿಗೆ 500ರಿಂದ 1000 ರೂಪಾಯಿ ಬಕೆಟಿನ ಬಿಲ್ ಹಚ್ಚಿ ಅದರಲ್ಲೂ ಸಹ ಹಣವನ್ನು ಗೋಲ್ಮಾಲ್ ಮಾಡಿದ್ದಾರೆ. ಇದೇ ರೀತಿ ಭಾಲ್ಕಿ ಪುರಸಭೆಯಲ್ಲಿ ಅನೇಕ ಭ್ರಷ್ಟಾಚಾರಗಳು ನಡೆದಿವೆ. 14ನೇ 15ನೇ ಹಣಕಾಸು ಯೋಜನೆಯಲ್ಲೂ ಸಹ ಭ್ರಷ್ಟಾಚಾರ ನಡೆದಿದೆ. ಇವತ್ತು ಪ್ರೊಸೀಡಿಂಗ್ ಕಾಪಿಯಲ್ಲಿ ಒಂದು ಬರೆಯೋದು ಮತ್ತು ಅದು ಪೇಪರ್ ಜಾಗ ಬಿಟ್ಟು ಅಲ್ಲಿ ತಮಗೆ ಬೇಕಾದಂಥ NA layout ಮತ್ತೊಂದು ಮತ್ತೊಂದು ಬರ್ಕೊಂಡು ಅಲ್ಲೂ ಸಹ ಗೋಲ್ಮಾಲ್ ಮಾಡಿದ್ದಾರೆ. ಈ ಭಾಲ್ಕಿ ಪುರಸಭೆಯಲ್ಲಿ ಸಾಮಾನ್ಯ ಸಭೆ ಮಾಡಿ 2 ವರ್ಷ ಮೇಲಾಯ್ತು, ಇನ್ನೂ ಸಹ ಸಾಮಾನ್ಯ ಸಭೆ ನಡೆಸಿಲ್ಲ. ಅದೇ ರೀತಿಯಾಗಿ ನಗರೋತ್ಪನ್ನ ಯೋಜನೆ ಅಡಿಯಲ್ಲಿ ಭಾಲ್ಕಿ ನಗರದಲ್ಲಿ ಬೀದಿ ದೀಪಗಳಿಗಾಗಿ ಸಹ ಕೋಟಿ ರೂಪಾಯಿ ಸಹ ಬಜೆಟ್, ಕೋಟಿಗಿಂತ ಹೆಚ್ಚು ಬಜೆಟ್ ಬಂದಿದೆ. ಆ ಬಜೆಟ್ ಟೆಂಡರ್ ಆಗಿದೆ. ಆ ಟೆಂಡರ್ ಆದರೂ 3 ವರ್ಷ ನಿರ್ವಹಣೆ ಅವ್ರದೇ ಆಗಿರುತ್ತದೆ. ಆದರೆ ಪುರಸಭೆ ಮುಖ್ಯಾಧಿಕಾರಿಗಳು ಆ ಟೆಂಡರ್ ಮಾಡೋದ್ರ ಬಿಟ್ಕೊಟ್ಟು ಇವರೇ ಲೈಟ್ ಖರಾಬ್ ಆಗಿದೆ ಅಂತಂದು ಇವರೇ ಲೈಟ್ ಹಾಕೋದು, ಬಿಲ್ ಹಚ್ಚೋದು, ಹಣ ಪಡೆಯುವಂಥದ್ದು ಸಹ ಪುರಸಭೆ ಅಧಿಕಾರಿಗಳು ಮಾಡಿದರೆ ಸಂಪೂರ್ಣವಾಗಿ ಇವತ್ತು ಭಾಲ್ಕಿ ಪುರಸಭೆ ಭ್ರಷ್ಟಾಚಾರದ ಮೂಲ ಕಾರಣ ಸಂಗಮೇಶ್ ಕಾರ್ಬಾರಿಯವರಾಗಿದ್ದಾರೆ. ಆದ್ದರಿಂದ ನಾವು ಜಿಲ್ಲಾಧಿಕಾರಿಗಳಿಗೆ ಹಾಗೂ ನಮ್ಮ ಜಿಲ್ಲೆಯವರಾದಂಥ ಪುರಸಭೆಯ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಅವರು ಕೂಡಲೇ ಇದರ ಬಗ್ಗೆ ಕ್ರಮ ವಹಿಸಿ ಇದರ ಬಗ್ಗೆ ಕುಲಂಕುಷವಾಗಿ ಪರಿಶೀಲಿಸಿ ಒಂದು ತನಿಖಾ ತಂಡ ಮಾಡಿ ಈ ಎಲ್ಲ ಭ್ರಷ್ಟಾಚಾರ ತನಿಖೆ ಮಾಡಿ ನಮ್ಮ ಈ ಪುರಸಭೆ ಮುಖ್ಯಾಧಿಕಾರಿ ಸಂಗಮೇಶ್ ಕಾರ್ಬಾರಿಯವರಿಗೆ ಅಮಾನತು ಮಾಡಬೇಕು. ಹಾಗೆ ಇವರು ಸರ್ಕಾರದ ಬೊಕ್ಕಸಕ್ಕೆ ಏನು ನಷ್ಟ ಉಂಟು ಮಾಡಿದಾರ, ಆ ಹಣವನ್ನು ಇವರಿಂದ ಮರುಭರಣ ಮಾಡಿಕೊಳ್ಳಬೇಕು ನಾವು ಯುವಕರ ಸಂಘಟನೆಯಿಂದ ಒತ್ತಾಯಿಸುತ್ತೇವೆ. ಇದರ ಸಂಬಂಧಪಟ್ಟಂತ ಖಾತೆಗಳು, ದಾಖಲಾತಿಗಳು ನಮ್ಮ ಹತ್ರ ಇವೆ ಸರ್. ಎಲ್ಲ ದಾಖಲಾತಿಗಳು ನಮ್ಮ ಹತ್ರ ಇವೆ.